ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷದ ನಾಯಕರು ಲಕ್ಷ್ಮಣ್ ಸವದಿಯನ್ನ ಕರ್ಕೊಂಡು ಹೋಗ್ಬೇಕು ಅಂತ ತುಂಬಾ ಸರ್ಕಸ್ ಮಾಡಿದ್ರು. ನಾನು ಲಕ್ಷ್ಮಣ್ ಸವದಿಯನ್ನು ಕರ್ಕೊಂಡು ಹೋಗ್ಲೇಬೇಕು ಅಂತ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿದ್ರು, ಕೇಂದ್ರ ನಾಯಕರ ಕೈಲಿ ಹೇಳಿಸಿದ್ರು, ಏನೆಲ್ಲ ಮಾಡಿದ್ರು ಕೂಡ ಲಕ್ಷ್ಮಣ್ ಸವದಿಯನ್ನಂತೂ ಕರ್ಕೊಂಡೋಗ್ಕಾಗ್ಲಿಲ್ಲ. ಆದ್ರೆ ಲಕ್ಷ್ಮಣ್ ಸವದಿಗಿಂತನೂ ಹೆಚ್ಚು ಪ್ರಭಾವ ಬೀರ್ತಕ್ಕಂಥ ಮತ್ತೊಬ್ಬ ನಾಯಕನನ್ನ ಹಿಡಿದು ಕಾಂಗ್ರೆಸ್ಗಿಂದ ಬಿಜೆಪಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾರವ್ರು ಹಾಗಾದ್ರೆ ಲಕ್ಷ್ಮಣ್ ಸವದಿಗಿಂತನೂ ಹೆಚ್ಚು ಪ್ರಭಾವ ಬೀರ್ತಕ್ಕಂಥ ಬೆಳಗಾವಿಯ ಮತ್ತೊಬ್ಬ ನಾಯಕ ಯಾರು? ಯಾರ ಬೆಳಗಾವಿ ನಾಯಕ? ಯಾರನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ಭಾರತೀಯ ಜನತಾ ಪಕ್ಷದವರು? ಅವ್ರನ್ನ ಕರ್ಕೊಂಡು ಹೋದ್ರೆ ಲಕ್ಷ್ಮಣ್ ಸವದಿ ಕೂಡ ಏನು ಮಾಡ್ಲಿಕ್ಕಾಗಲ್ವಾ? ಲಕ್ಷ್ಮಣ್ ಸವದಿ ಕೂಡ ಬೆಳಗಾವಿ ಸೈಲೆಂಟ್ ಆಗ್ಬೇಕಾಗ್ತದ? ಏನಿದ್ರ ಮರ್ಮ? ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಲಕ್ಷ್ಮಣ್ ಸವದಿಯನ್ನಂತೂ ಕರ್ಕೊಂಡು ಹೋಗಕ್ಕಾಗ್ಲಿಲ್ಲ ಭಾರತೀಯ ಜನತಾ ಪಕ್ಷದವ್ರ ಕೈಲಿ, ಬಿಜೆಪಿಗೆ ಕರ್ಕೊಂಡು ಹೋಗಕ್ಕಾಗ್ತಾ ಇಲ್ಲ. ಆ ಕಾರಣಕ್ಕೋಸ್ಕರನೇ ಒಂದು ಮೆಗಾ ಪ್ಲಾನ್ ರೆಡಿ ಮಾಡಿದ್ರು ಅಮಿತ್ ಶಾ ಮತ್ತೆ ಸ್ಥಳೀಯ ನಾಯಕ ಸ್ಥಳೀಯ ನಾಯಕರಂತ ಯಡಿಯೂರಪ್ಪ ಮತ್ತೆ ವಿಜಯೇಂದ್ರ ಅವ್ರನ್ನ ಇದು ಮಾಡಿಸಿ ಕಾಂಟ್ಯಾಕ್ಟ್ ಮಾಡಿ ಒಂದು ಮೆಗಾ ಪ್ಲಾನ್ ರೆಡಿ ಮಾಡಿದ್ರು. ಏನಪ್ಪಾ ಮೆಗಾ ಪ್ಲಾನ್ ಅಂದ್ರೆ, ಸವದಿ ಬರಲ್ಲ ಅಂದಾಗ ಸವದಿ ಕೂಡ ಸೈಲೆಂಟಾಗಿ ಕುತ್ಕೋಬೇಕು ಅಂತ ಪ್ಲಾನ್ ಮಾಡಿದ್ರು. ಏನಂದ್ರೆ ಸವದಿಯ ಮಗನನ್ನ ಭಾರತೀಯ ಜನತಾ ಪಕ್ಷಕ್ಕೆ ಕರ್ಕೊಂಡು ಹೋಗ್ತಕ್ಕಂಥದ್ದು. ಲಕ್ಷ್ಮಣ್ ಸವದಿಯ ಮಗ ಬಿಜೆಪಿಯನ್ನ ಸೇರೋದು ಪಕ್ಕಾ, ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ಮಿಸ್ ಆಗ ಚಾನ್ಸ್ ಇಲ್ಲ. ಈ ಬಾರಿ ಅವರನ್ನ ಕರ್ಕೊಬಂದು ಬಿಜೆಪಿಗೆ ಸೇರಿಸಿ ಸೇರಿಸ್ಕೊಂಡು ಅವರಿಗೆ ಅಲ್ಲಿ ಬಿ ಫ ಎಂ ಪಿ ಟಿಕೆಟನ್ನ ಕೊಡ್ತಕ್ಕಂಥ ಯೋಜನೆಯನ್ನ ಹಾಕೊಂಡಿದ್ದಾರೆ. ಲಕ್ಷ್ಮಣ್ ಸವದಿಯ ಮಗನಿಗೆ ಎಂ ಪಿ ಟಿಕೆಟ್ ಅನ್ನ ಕೊಟ್ರೆ ಲಕ್ಷ್ಮಣ್ ಸವದಿ ಯಾವುದೇ ಕಾರಣಕ್ಕೂ ಸೇಕಾಕಾಗಲ್ಲ, ಮಗನ ವಿರುದ್ಧ ಇದ್ ಮಾಡ್ಲಿಕ್ಕಾಗಲ್ಲ. ಆಗ ಮಗನ್ನ ಗೆಲ್ಲಿಸ್ಕೊಳ್ಳೇಬೇಕಾದಂಥ ಲಕ್ಷ್ಮಣ್ ಸವದಿ ಇಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ಬೇಕು, ಇಲ್ಲ ಅಂದ್ರೆ ಕಾಂಗ್ರೆಸ್ ಒಳಗಡೆನೆ ಇದ್ದು ಕಾಲೆಳಿಬೇಕು. ಜೊತೆಗೆ ಇದ್ರ ಇನ್ನೂ ಕೆಲವೊಂದು ವಿಚಾರ ಚರ್ಚೆ ಆಯ್ತಾ ಇದೆ ವೀಕ್ಷಕರೇ. ಏನಂದ್ರೆ ಇದು ಕೇವಲ ಭಾರತೀಯ ಜನತಾ ಪಕ್ಷದ ನಾಯಕರ ಪ್ಲಾನ್ ಅಲ್ಲ, ಇದರಲ್ಲಿ ಕಾಂಗ್ರೆಸ್ ಕೆಲವು ನಾಯಕರು ಕೈ ಜೋಡಿಸಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಏನಂತಂದ್ರೆ ಲಕ್ಷ್ಮಣ್ ಸವದಿ ಮಗನನ್ನ ಬಿಜೆಪಿಗೆ ಕಳಿಸಿ ಲಕ್ಷ್ಮಣ್ ಸವದಿ ಅಂಡ್ ಆ ಟೀಮೇ ಕಳಿಸಿದೆ. ಕಾರಣ ಏನಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗಳ ಬದಲು ಟಿಕೆಟ್ ಅನ್ನ ಮಗನ ಬದಲು ಇಲ್ಲಿ ಸತೀಶ್ ಜಾರಕಿಹೊಳಿ ಮಗನಿಗೆ ಟಿಕೆಟ್ ಕೊಡೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ. ಬಹುತೇಕ ಸತೀಶ್ ಜಾರಕಿಹೊಳಿ ನನ್ನ ಮಗನಿಗೆ ಟಿಕೆಟ್ ಕೊಡ್ಲಿಲ್ಲ ಅಂತಂದ್ರೆ ನಾನು ಚುನಾವಣೆಯಲ್ಲಿ ವರ್ಕೇ ಮಾಡಲ್ಲ ಅನ್ನೋ ಸ್ಥಿತಿಲಿ ಕೂತಿದ್ದಾರೆ, ಹಠ ಮಾಡ್ತಿದ್ದಾರೆ. ಹಾಗಾಗಿ ಸತೀಶ್ ಜಾರಕಿಹೊಳಿ ಮಗನಿಗೆ ಟಿಕೆಟ್ ಅನ್ನ ಕೊಟ್ರೆ ಲಕ್ಷ್ಮಣ್ ಸವದಿ ಮಗನಿಗೆ ಬಿಜೆಪಿಯಿಂದ ಟಿಕೆಟ್ ಅನ್ನ ಕೊಡಿಸ್ತಕ್ಕಂಥದ್ದು. ಆಗ ಲಕ್ಷ್ಮಣ್ ಸವದಿ ಮಗ ಬಿಜೆಪಿಯಿಂದ ನಿಂತಾಗ ಲಕ್ಷ್ಮಣ್ ಸವದಿ ಅಂಡ್ ಟೀಮ್ ಏನಿದೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಸೇರಿದಾಗೆ ಇಡೀ ಟೀಮ್ ಏನೈತೆ ಜ- ಅಲ್ಲಿ ಆ ಲಿಂಗಾಯತ ಲಿಂಗಾಯತರ ಟೀಮ್ ಏನಿದೆ ಅಲ್ಲಿ, ಆ ಎಲ್ಲ ಟೀಮ್ ಒಟ್ಟಾಗಿ ಕೆಲಸವನ್ನ ಮಾಡುತ್ತೆ. ಹಾಗಾಗಿ ಸುಲಭವಾಗಿ ಭಾರತೀಯ ಜನತಾ ಪಕ್ಷ ಬೆಳಗಾವಿಯನ್ನ ಗೆಲ್ಲುತ್ತೆ. ಸತೀಶ್ ಜಾರಕಿಹೊಳಿ ಕಾಲನ್ನ ಅವರೇ ಎಳಿತಾರೆ, ಸತೀಶ್ ಜಾರಕಿಹೊಳಿ ಮಗನನ್ನ ಅವರೇ ಸೋಲಿಸ್ತಾರೆ. ಯಾಕೆಂದ್ರೆ ಇದೇ ಕೆಲಸವನ್ನು ಅವ್ರು ಮಾಡ್ತಾ ಇದ್ರು ಇದುವರೆಗೂ. ಆ, ಯಾವುದೇ ಪಕ್ಷದಲ್ಲಿರಲಿ ಅವರ ಫ್ಯಾಮಿಲಿಯಲ್ಲೊಬ್ಬರಿಗೆ ಟಿಕೆಟ್ ಕೊಡ್ತಕ್ಕಂಥದ್ದು, ಎಲ್ಲರೂ ಒಳೊಳಗಡೆ ಕಾಲೆಳೆದು ಅವ್ರನ್ನ ಅವರೇ ಸೋಲಿಸ್ಕೊಳ್ತಕ್ಕಂಥದ್ದು ಇದುವರೆಗೆ ಆ, ಜಾರಕಿಹೊಳಿ ಕುಟುಂಬ ಮಾಡ್ತಾ ಬಂದಿತ್ತು. ಬಟ್ ಈಗ ಅದನ್ನೇ ಡಿ ಕೆ ಶಿವಕುಮಾರನ್ ಟೀಮ್ ಸೇರಿ ಮಾಡುತ್ತೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ ವೀಕ್ಷಕರೇ. ಟೋಟ್ಲಿ ಏನೇ ಆಗಲಿ, ಯಾರು ಎಳಿತಾರೋ ಕಾಲ್ನ, ಯಾರು ಬಿಡ್ತಾರೋ, ಆದರೆ ಜಾರಕಿಹೊಳಿ ಮಗ ಅಂತೂ ಎಂ ಪಿ ಆಗೋದು ಪಕ್ಕಾನ. ನಿಮ್ಮ ಮಾನಸಿಕ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.